ಅತ್ತೆ ಊರಿಗೆ ಹೋಗೋದ ಬನ್ನಿ. ಅಜ್ಜಿ ನೀವು ಬನ್ನಿ.
ಅಯ್ಯೋ ಏನು ಮಾಡಕ್ಕೆ ಹೋಗ್ ಮಗ, ಏನು ಮಾಡಕ್ಕೆ ನಾ ಬೇರೆ.
ಅಯ್ಯೋ ನಡೀರಿ, ಇಲ್ಲಿ ಯಾರಿಗೆ ಮಾಡ್ಬೇಕು ನೀವು, ನಡೀರಿ ನೀವು ಸುಮ್ಮನೆ. ಇವಳು ಬರೀ ನಿಮ್ಮನ್ನೇ ಅನ್ಸ್ಕೊಂಡು ಅನ್ಸ್ಕೊಂಡು ಅವಳು ಸಪ್ಕಾಯ್ತಾಳೆ.
ಅಯ್ಯೋ ಹಂಗಂದ್ರೆ ಅದಪ್ಪ ಬಂದಿನ ಬರ್ ಕುತ್ಕೊಳಕ್ಕದ. ಇಲ್ಲಿ ಅಷ್ಟು ಇಷ್ಟು ಆರಂಭ ಕಾಳ ಕಡ್ಡಿಯೋ ಚೆಲ್ಕೊಂಡು ಹೋಗಿ ಆರಂಭ ಮಾಡ್ಕೋಬೇಕಲ್ಲ.
ಯಾವ ಆರಂಭ ನಿಮಗೆ? ಅದೇನು ಅಲ್ಲಿ ಬೆಳೆಯೋದ ನಾನೇ ತಗೊಬಂದು ಹಾಕ್ತೀನಿ ಸುಮ್ಕಿರಿ. ಭತ್ತ ಮ್, ರಾಗಿ ಎಲ್ಲನೂ ಸಾಕು. ನೀವು ಇಲ್ಲಿಗಂಟು ಮಾಡಿದ್ದು ಅಚ್ಚುಕಟ್ಟಾಗಿ ಉಣ್ಕೊ ತಿನ್ಕೊಂಡಿರಿ, ಇಲ್ಲ ನಡೀರಿ ಊರಿಗೆ.
ಅಯ್ಯೋ ಹ್ಞೂ, ಕೈ ಕಾಲು ಗಟ್ಟಿಯಾಗಿದ್ದಾಗಲೇ ಬಂದು ಕುತ್ಕೊಂಡ್ರೆ ಚಂದಪ್ಪ ಚಂದ ಸುಮ್ಕಿರಿ ಬೇಡ ಕಣ ಅಂತ ಕಾಲಕ್ಕೆ ಇನ್ಯಾರು ಮಾಡೋರು? ಇನ್ನು ಗಂಡು ಮಕ್ಳಿದ್ದಾರೆ ನಮ್ಮ ನೋಡ್ಕೋತಾರೆ ಏನಕ್ಕೆ? ನೀವೇ ನಮ್ಮ ಮನೆ ಗಂಡು ಮಗ ಇದ್ದಂಗೆ, ನೀವೇ ನೋಡ್ಕೋಬೇಕಾ ಸುಮ್ಕಿರಪ್ಪ. ಸತ್ಯಾಗಿರ್ಬೇಕಂತ ಗೇಕ ಉಣ್ಣೋದು, ಆಮೇಲೆ ಮೂಲೆ ಕುತ್ಕೊಂಡ್ಮೇಲೆ ನೀವೇ ನೋಡಬೇಕು ಸುಮ್ಕಿರಿ ನೋಡಿವ್ರಂತೆ.
ಹಂಗೆಲ್ಲ ಕಣತೆ, ಏನು ಮಾಡಿರಿ ಇಲ್ಲಿ? ಅಮ್ಮ ನೀವೇ ಬಂದ್ಬಿಡಿ, ಅಲ್ಲಿ ಆರಾಮಾಗಿರ್ಬೋದಲ್ಲ, ಓನ್ ಇರ್ತದೆ.
ಇರ್ಲಿ ಸುಮ್ಕಿರಿ, ಅದಕ್ಕೆ ಅಂದೆ ಎಲ್ಲೋ ಕೆಲಸ ಪಲ್ಸ ಕಳಿಸ್ಬೇಡಿ ಅಂತ.
ಎಲ್ಲೂ ಕಳಿಸ್ತಾರ? ಮೊದಲು ಎಲ್ಲೆಲ್ಲ ಒಂದೊಂದು ಸೊಂಟಗಳು ಕಾಣ್ದಂಗೆ ನನಗೆ. ಈಗ ಮದುವೆ ಮಾಡ್ಕೊಂತಾವೆ ಅಂತಂದು ಹೇಳಿನಿ, ಎಲ್ಲೂ ಅಲ್ಲಾಡಂಗಿಲ್ಲ ಜಯಲಕ್ಷ್ಮಿ ಬಿಟ್ಟುಟು ಅಂತ. ನೀನು ಬೆಳಿಕೊಂಡು ತೊಳ್ಕೊಂಡು ನಿನ್ಗೆ ಎಷ್ಟಾಯ್ತು ನಿನ್ನ ಕೆಲಸ ಕೈಲಿ ಕೈಲಾದಷ್ಟು ಭಂಗ ಮಾಡ್ಕೊಂಡು ಮನೇಲಿ ಇರು ಅಂತ ಹೇಳಿನಿ, ಎಲ್ಲೂ ಒಯ್ಕಿಲ್ಲ.
ಹೆಂಗೋ ಅಲ್ಲಿ ಸುಮ್ಕಿರಿ.
ಇಲ್ಲ ಆರಂಭ ಮಾಡಕ್ಕೆ ನೀವೇನು ತಲೆಗೆಡ್ಸ್ಕೊಬೇಡಿ ಕಣತೆ, ನಮ್ಮನೆ ಎತ್ಕೊಳ್ಳವಲ್ಲ. ಬಂದು ಉತ್ಬಿಟ್ಟು ಅದೇನು ರಾಗಿ ಚೀಲದೋ ಇಲ್ಲ ಕಾಳೋ ಕಡ್ಡಿಯೋ ಚೀಲ ಕೊಡ್ತೀನಿ ನಾನು, ಕುಯ್ಬೇಕಾದ್ರೆ ಕುಯ್ ಕೊಡ್ತೀನಿ. ನೀವು ಯಾವ್ದಕ್ಕೂ ತಲೆಗೆಡ್ಸ್ಕೊಬೇಡಿ. ಮಾಡೋದ್ಮೇಲೆ ಬಂದು ಹೇಳಿ ನನಗೆ, ಇಲ್ಲಾಂದ್ರೆ ಯಾರ್ಯಾರು ಹೇಳ್ ಕಳಿಸಿ. ಮಳೆ ಉದಿ ಒಂಚೂರು ಇದಾದ್ಮೇಲೆ ಅರ್ಥ ಹೊಡಿತೀನಿ, ಉತ್ಬಿಟ್ಟು ಆಮೇಲೆ ಕಾಳು ಕಡ್ಡಿ ಚೀಲಕ್ಕಾಯ್ತದೆ.
ಅಯ್ಯೋ ಹೆಂಗೋ ನಮ್ಮ ತಲೆಗೆ ಎಸ್ಕೊಬೇಡಿ, ನಮ್ದು ಹೆಂಗೋ ನಡೀತದೆ. ನೀವು ಗಂಡ ಇರ್ತೀನಿ, ನಿಮ್ಮ ಅವ್ವನ ಚೆನ್ನಾಗಿರ್ತಪ್ಪ ನೀವು, ನಮ್ಗೇನು ಮಾನಿಲ್ಲ ಮಟ್ನಿಲ್ಲ ಅನ್ನಕ್ಕಿಲ್ಲ.
ಅಂತೇಳೆ ಬರ ಏನು ಇಲ್ಲಿ ಗಂಟೆ ಯಾರು ಇತ್ತಿತ್ತಿಲ್ಲ ನೋಡ್ಕೊಳಕ್ಕೆ, ಈಗ ನೋಡ್ಕೊತೀವಿ ತಾನೇ. ನೀವು ಯಾವ ಕೆಲಸ ಪಲ್ಸಕ್ಕೆ ಹೋಗೋದು ಬೇಡ, ನೀವು ಮನೇಲಿರಿ ನೀವು. ಅದೇನು ಭತ್ತ ಬೇಕೋ ರಾಗಿ ಬೇಕೋ ಅವೇನು ಬೇಕೋ ಅಲ್ಲಿಂದ ತಂದಾಕ್ತೀನಿ.
ಬೇಡ ಬೇಡ, ಅಯ್ಯೋ ಏನು ಮಾಡೋಕ್ಕೆ, ನಾನು ಕುಯಿಲ್ಗೆ ಹೋದ್ರೆ ಭತ್ತ ಮಾಡ್ಕೊತೀನಿ, ಇದು ಹೊರೆ ಪರೆಗೆಲ್ಲ ಹೋಯ್ತೀನಲ್ಲ ಭತ್ತಗಳು ಮಾಡ್ಕೊತೀನಿ. ಆಮೇಲೆ ರಾಗಿ ನಮ್ಮ ಹೊಲಕ್ಕೆ ಚೆಲ್ಕಂದ್ರೆ ಆಯ್ತದ, ಉಣ್ಣಕ್ಕೆ ತಿನ್ನಕ್ಕೆ ತೊಂದರೆ ಇಲ್ಲ ಸುಮ್ಕಿರಿ. ಓ, ಅಲ್ಲಿಂದ ಒತ್ಕೊ ಬಂದಿರ ನೀವು?
ಏನು ಹೊಟ್ಟೆಗಿಲ್ಲ ಅದಕ್ಕಿಲ್ಲ ಇದಕ್ಕಿಲ್ಲ ಅಂತ ಪರದಾಡಬೇಡಿ. ಏನಿಲ್ದವ್ರು ಸಂಕೋಚ ಬಿಟ್ಟು ಹೇಳಿ. ನೀವು ಯಾವ ಕೆಲ್ಸಕ್ಕೆ ಹೋಗೋದು ಬೇಡ, ಏನು ಬೇಡ. ತಿಂಗ್ಳಿಗೊಂದ್ಸಲ ಸಾಮಾನು ತಂದಾಕ್ತೀನಿ, ಉಣ್ಕೊಂಡು ತಿನ್ಕೊಂಡು ಆರಾಮಾಗಿರಿ.
ಅಯ್ಯೋ ಹ್ಞೂ ಇದೊಳೆ ಸರಿ, ಬೇಡಕ ಸುಮ್ಕಿರಪ್ಪ. ಅಯ್ಯೋ ನೀವು ಮಾಡಿಲ್ಲ ಮಟ್ನಿಲ್ಲ ಅಂತ ನಾವು ಅನ್ನಕ್ಕಿಲ್ಲ, ಸುಮ್ಕಿರಿ, ಹಂಗೇನಿಲ್ಲ ಕತೆ.
ಯಾಕೆ ಸಂಕೋಚ ಪಟ್ಕೊಂಡಿರಿ? ಹಂಗೆಲ್ಲ ಇದು ಮಾಡ್ಕೋಬೇಡಿ. ಏನೇ ಇದ್ರೂ ಸಂಕೋಚ ಇಲ್ಲದೆ ನಮ್ಗೆ ಹೇಳಿ.
ಅಮ್ಮ ಬಮ್ಮ ಬಾ, ಹೋಗದ ಊರಿಗೆ. ಅಯ್ಯೋ ಹೋಗವ, ಇಲ್ಲ ಹೊಟ್ಟಿತಾವಿರ್ಬೇಡ್ದ, ಕೋಳಿ ಕೊಕ್ಕವ ಕೀರಗಳು ಹೊಡೆದಾಕ್ಬಿಡ್ತವೆ ಕಣ್ಮಗ. ಒಂದ್ಗಳಿಗೂ ಅತ್ತಾಗಿತ್ತಾಗೂ ಹೋಗಕ್ಕಿಲ್ಲ, ಬುಂಡಮ್ಮನ್ ಗಿಂಡಮ್ಮನ ಮನೆ ತಕ್ಕ ಹೋತೆ ಹೋಯ್ತಾರೆ ಈಗ. ಎಲ್ಲವ ಕೀರ ಪಾರ ಮುತ್ಕೊಬಿಡ್ತವೆ ಕಣ್ಮಗ. ಅತ್ತಾಗಿತ್ತಾಗ ಹೋದ್ರೆ ಸುತ್ತಮುತ್ತ ಬೆಳ್ಸು ಅದಕ್ಕೆ ಎಲ್ಲೂ ಹೋಗಿಲ್ಲ. ಬತ್ತೀನಿ ಹೋಗು, ಬ್ಯಾಸ್ಗೆಗೆ ಬತ್ತೀನಿ, ಆಗೇನು ಇರಕ್ಕಿಲ್ವಲ್ಲ, ಬತ್ತೀನಿ ಹೋಗವ. ಅವ್ವ ಒಂಚೂರು ಕೆಲ್ಸಕ್ಕೆ ಒಪ್ಕೊಬಿಟ್ಟವಳೆ, ಅದು ಆಲಿ ಮುಗಿದ್ಮೇಲೆ ಬತ್ತೀನಿ ಹೋಗು, ಬರ್ದಾನೆ ಹೋದವ. ಅಚ್ಚುಕಟ್ಟಾಗಿರು, ನಿಮ್ಮ ಅತ್ತೆಗೆ ಚೆನ್ನಾಗಿ ನೋಡ್ಕವ.
ಅದ್ರಲ್ಲೇನಿಲ್ಲ ಬಿಡಿ, ಅತ್ತೆ ಸೊಸೆ ಮಾತ್ರ ಚೆನ್ನಾಗಿ ಹೊಂದಾಣಿಕೆ ಮಾಡ್ಕೊ ಹೋಯ್ತವ್ರೆ. ನನಗೆ ಯತ್ನಾಗ ಹೋಗಿತ್ತು ನಮ್ಮ ಅವ್ವಂದು, ನೀವು ಉಳ್ದೇನಿಲ್ಲ ಪಾಪ, ಹೆಂಗೋ ಅಡ್ಜಸ್ಟ್ ಮಾಡ್ಕೊತಾಳೆ. ನಮ್ಮ ಅವ್ವಂದೇ ಒಂದು ಯತ್ನಾಗ ಹೋಗಿತ್ತು, ಏನಪ್ಪ ಎಂತಪ್ಪ ಅಂತ.
ಈಗ ಸದ್ಯಕ್ಕೆ ಹೆಂಗೋ ಇಬ್ಬರು ಚೆನ್ನಾಗಿ ಹೋಯ್ತಾವ್ರೆ, ಏನು ತೊಂದರೆ ಇಲ್ಲ. ಏನು ಸೊಸೆ ಬಿಟ್ಬಿಟ್ಟು ಒಂದು ಗಳಿಗೂ ಇರಕ್ಕಿಲ್ಲ ನಮ್ಮವ್ವ, ಆಲೇ ಕರ್ಕೊಬಂದ್ಬಿಡ್ಲ ಮಗ ಅಂತ ಅಂತಿದ್ಲು.
ಅಪ್ಪ ಅದನ್ನೇ ಅಲ್ವ ನಾವು ಕೇಳೋದು, ಸುಮ್ಮನಿರ್ ಮಗನೇ, ಹೆಂಗೋ ಚೆನ್ನಾಗಿರ್ಲಿ ಕಣಪ್ಪ. ಅಯ್ಯೋ ನನ್ನ ಮಗ ತಾಬ್ಲು ಮಗ ಭಾಳ ಕಷ್ಟಪಟ್ಟದೆ ಕಣವ, ಹೆಂಗೋ ಅಚ್ಚುಕಟ್ಟಾಗಿ ನೋಡ್ಕೊ ಮಗನೇ, ದೇವರು ಒಳ್ಳೇದು ಮಾಡ್ತದೆ.
ಅಯ್ಯೋ ಇನ್ಯಾರು?
ನಿಮ್ಮ ಅಕ್ಕ ನಿಮ್ಮ ಭಾವನ ನೀವು ಹೋಗಿ ಮಾತಾಡ್ಸ್ಕೊಂಡು ಕತೆ ಆಡ್ಸ್ಕೊಂಡ್ ಬರ್ಬೇಕಲ್ವಾ? ಬುಟ್ಟಂಗೆ ಬುಟ್ಟಕ್ಕಾಗದ ಏನೋ ಕೋಪವಾಗ ಅವರೇ ಅದನ್ನೇ ಕಟ್ಕೊಂಡು ಕೂತ್ಕೊಂಡ್ರೆ ಸಂಬಂಧಗಳು ಬೆಳ್ದವ. ಹೋಗ್ಬಿಟ್ಟು ಬರೀವ್ರಿ.
ಅವತ್ತು ಹೋಗಿದೆ ಮದುವೆಗೆ ಸೀರೆ ಕೊಡೋಕ್ಕೆ ಅಂದ್ಬಿಟ್ಟು, ಸೀರೆ ಬಟ್ಟೆ ಕೊಡೋಕ್ಕೆ. ನಾನು ಆಡೋದು ಮುಂದಾಗಾರು ಹೋಗಿರಾಗೋದು ಕ್ವಾಚಿ ಬುದ್ಧಿ ನಮ್ಮ ಅಕ್ಕ. ಮದುವೆ ನಾಳಿಕೆ ಚಾಪ್ರ ನಾಳಿಕೆ ನಂಗೆ ಹೋಗ್ಬಿಟ್ಟೆ. ಅದನ್ನೇ ಒಂದು ದೊಡ್ಡದು ಮಾಡ್ಕೊಂಡು ಆಮೇಲೆ ನಮ್ಮ ಭಾವ ತಂಗಿ ಮದುವೆ ಆಗಲಿಲ್ಲ ಅಂದ್ಬಿಟ್ಟು ಹಂಗೆ ಮುಂದೆ ಕಟ್ಕೊಂಡವನೇ ಸರಿ ಆಯ್ತವೆ ಏನಿಲ್ಲ. ಏನು ಮಾಡೋದು, ನಮ್ಮ ಅಕ್ಕನೇ ಸರಿ ಇಲ್ಲ, ಒಂಚೂರು ಕ್ವಾಚಿ ಬುದ್ಧಿ ಕಲ್ತವಳೆ.
ಅಯ್ಯೋ ಎಲ್ಲ ಒಂದೇ ಸಮಕ್ಕಿದ್ದಾರಪ್ಪ, ಎಲ್ಲರೂ ಒಂದೇ ಸಮಕ್ಕಿದ್ದಾರ ಮಗನೇ. ಹೋಗು, ತಲೆ ಕೆಡ್ಸ್ಕೋಬೇಡ ನೀನು, ಒಳ್ಳೇದಾಯ್ತದೆ. ಹೋಗಿ ಮಾತಾಡ್ಸ್ಕೊಂಡು ಕತೆ ಆಡ್ಸ್ಕೊಂಡು ನಿಮ್ಮ ಭಾವನ್ನೂ ಹ್ಞೂ ನಿಮ್ಮ ಅಕ್ಕನ್ನೂ ಬಾ. ಈಗ ಸಂಬಂಧಗಳು ಬುಟ್ಟಕ್ಕಾಗದ.
ಅದೇನಪ್ಪ ಮನೆ ದಿವಸ ಬತ್ತಾಳೆ ಅಂತ ಅಂದಿತ್ತು ನಮ್ಮವ್ವ, ಅದೇನೋ ಕಣಪ್ಪ ಬಂದ್ಗಿಂದಿದ್ದಳ ಕಡೆ ಏನೋ ಕಣೆ, ಬಂದರೆ ಕೋಳಿ ಗಿಳಿ ಕೂದಿ ಇಕ್ಕಿ ಕಳ್ಸವ ಅಂತ ಹೇಳಿದ್ದು. ಇನ್ನು ಇವತ್ತು ಇದ್ದಿದ್ರೆ ನಾವು ಆಗೋದು ಒತ್ತಾಗೋಯ್ತದೆ ಅನ್ಕೊ ಬಂದು ನೋಡ್ತೀನಿ ಬಂದಿತ್ತ ಹೆಂಗೆ ಅಂತ ಹೋಗಿ ಹೇಳ್ಬಿಟ್ಟು ಬಂದಿಲ್ಲ ಗಿಂದಿಲ್ಲ ಅಂದರೆ ಹೋಗಿ ಮಾತಾಡ್ಸ್ಕೊಂಡು ನಮ್ಮ ಬಾವನು ನಮ್ಮ ಅಕ್ಕನೂ ಬರ್ತೀನಿ.
ಉಂಕನ ಹಂಗೆ ಮಾಡಿ ಹೋಗ್ಬಿಟ್ಟು. ಅಯ್ಯೋ ಏನು ಮಾಡೋಕ್ಕಾಗದು, ಅವಳು ಆಗ್ಲಿಂದ ನನಗೆ ಕೊಚ್ಚ ಬುದ್ಧಿ, ಏನು ಮಾಡೋಕ್ಕಾಗಿಲ್ಲ, ಹೋಗ್ಬಿಟ್ಟು ಬನ್ನಿ.
ಅದಕ್ಕೆ ಇನ್ನು ಒಂದ್ಸಲ ರೀ ನಮ್ಮ ಅವ್ನಿಗೂ ಆಸೆ ಇರ್ತದಲ್ವ, ಮಗಳು ಬರಬೇಕು ಒಳಿ ಮೈ ಬರಬೇಕು ಅಂತ. ಅದಕ್ಕೆ ಅದು ಯಾಕೆ ಬೇಕು ಮನೇಲಿ ಸುಮ್ಮನೆ ಇಲ್ದೋದಕ್ಕೆ ಕದನ ಉತ್ಪತ್ತಿ ಮಾಡೋದು ಬೇಡ, ಹೋಗಿ ಮಾತಾಡ್ಸ್ಕೊಂಡು ಕತೆ ಆಡ್ಸ್ಕೊಂಡು ನಮ್ಮ ಅಕ್ಕನಿಗೂ ಆಸೆ ಇರಕ್ಕಿಲ್ವ ಅಪ್ಪನ ಮನೆಗೆ ಬರಬೇಕು ಅಂತ.
ಇಲ್ವಪ್ಪ, ಈಗ ಹೆಂಗೆ ಜಯಲಕ್ಷ್ಮಿ ನಮ್ಮ ಮನೆಗೆ ಬರಬೇಕು ಅಂತ ಆಸೆ ಮಾಡ್ತೀವೋ ಹಂಗೆ ಅಲ್ವಾ? ಎಲ್ಲರೂ ಒಂದೇ ಸಮ ಅಂತ ಯತ್ನೆ ಮಾಡ್ಕೋಬೇಕು ಕಣಪ್ಪ, ಆವತ್ತೇ ಮನೆ ಚೆನ್ನಾಗಿರೋದು. ಏನೋ ನೀನು ಹೇಳ್ತೀನಿ ಕೇಳು ಮಗ, ಇವಳು ಮುಂದ್ಗಟ್ಲೆ ಹೇಳ್ತೀನಿ, ಇವಳು ದಾರೆ ತಪ್ಪಾಲಿ ಅವಳ ದಾರೆ ತಪ್ಪಾಲಿ, ನಿಮ್ಮ ಅವ್ವಂದು ಅವ್ರು ಅವರೇ ಸರಿ ಮಾಡ್ಕೊತಾರೆ ಹೊರ್ತು ನೀನು ಅವ್ವನ ಕಡೆಗೂ ಪರ ವಹಿಸ್ಕೊ ಹೋಗಬೇಡ, ಹೆಂಡ್ತಿ ಕಡೆಗೂ ಪರ ವಹಿಸ್ಕೊಂಡು ಹೋಗಬೇಡ, ಅವ್ರವರೇ ಸರಿ ಆಗಬೇಕು. ಈಗ ಅವ್ವನ ಕಡೆ ಕೇಳಿದ್ರೆ ಇವಳು ಕೋಪ ಮಾಡ್ಕೊತಾಳೆ, ಇವಳ ಕಡೆ ಕೇಳಿದ್ರೆ ನಿಮ್ಮ ಅವ್ವ ಕೋಪ ಮಾಡ್ಕೊತದೆ. ಯಾಕೆ ಬೇಕು ಸುಮ್ಕ ಅಂದ ಹೋದ ನಂಗೆ ಇರು ನೀನು, ತಲೆಗೆಡ್ಸ್ಕೋಬೇಡ.
ಅಯ್ಯೋ ಅವರೇ ಚೆನ್ನಾಗವ್ರೆ ಅತ್ತೆ ಸೊಸೆರು.
ಹ್ಞೂ ಹೆಂಗೋ ಚೆನ್ನಾಗಿರ್ಲಿ ಸುಮ್ಕಿರಪ್ಪ, ಹೆಂಗೋ ಚೆನ್ನಾಗಿರ್ಲಿ. ಇನ್ನೊಂದು ನಾಲ್ಕು ದಿವಸ ಇರ್ಬೋದಾಗಿತ್ತಲ್ಲ.
ಇಲ್ಲ ಇಲ್ಲಕ್ಕ ಸುಮ್ಕಿರಿ, ನಾನು ಅಲ್ಲಿ ಆಳುಗಳು ಕರ್ಕೊಂಡು ಹೋಗ್ಬೇಕಲ್ಲ, ಕರ್ಕೊಂಡು ಕೆಲ್ಸಕ್ಕೆ ಹೋಗ್ಬೇಕು. ಇನ್ನು ಅವತ್ತಿಂದನೂ ಸದ್ಯಕ್ಕೆ ಹೋಗೇ ಇಲ್ಲ. ಆಮೇಲೆ ಸಿ ಉಳಬೋದ್ಮೇಲೆ ನಾನು ಸಿಯ ಕುಯಿಲ್ ಪೈಲ್ ಎಲ್ಲ ಅದೇ ಈಗ ಮಾಡಬೇಕು ಬಂಗವ.
ಸರಿ ಆಯಿತು, ಕೋಳಿ ಮುಂಜಾನೆ ಕೊಚ್ಚಾಕಿವಿ, ಒಂಚೂರು ಬಿಸಿನೀರು ಕಾಯಿಸ್ಕೊಡ್ತೀನಿ, ಕುಯ್ಕೊಳ್ಳಿ. ನಿಮ್ಮ ಅವ್ವನಿಗೂ ಸಾರು ತಗೊಂಡೋಗಿರಿ.
ಏ, ಅಲ್ಲೇ ಉಣ್ಣಿಲ್ವ ಅಚ್ಚುಕಟ್ಟಾಗಿ ಹಾಕಿದ್ರು ಪಾಪ, ಬುಂಡ ಮುಂದೆ ಮನೆ ಊಟ ಮಾಡಿದ್ವಲ್ಲ. ಏ, ಬುಡಿ ಬೇಡ ಕತೆ, ಈಗ ಬೇರೆ ಏನು ಮಾಡೋಕ್ಕೆ.
ಅದೇಕಪ್ಪ, ಓ ನಿಮ್ಮ ಅವ್ವನಿಗೆ ಏನು ತಗೊಂಡು ಹೋಗ್ದಂಗೆ ಓದಿಯಾ? ಹ್ಞೂ ತಗೊಂಡು ಹೋಗ್ಬೇಕು ಕತೆ ಅಮ್ಮ, ಅವ್ವ ಕುಯ್ರವ. ನೋಡ್ದಪ್ಪ ನೋಡ್ದ, ಅವ್ರ ಅತ್ತೆ ಮೇಲೆ ಎಷ್ಟು ಪ್ರೀತಿ ಮಡಿಕೊಂಡಿದ್ದಾಳು.
ಹೇಳದ್ನಲ್ಲ ಅತ್ತೆ ಬಿಟ್ಟು ಕೊಡಕ್ಕಿಲ್ಲ ಇವಳು.
ಹೆಂಗೋ ಚೆನ್ನಾಗಿರ್ಲಿ ಮಗ. ಒಣೆ ಒಂದು ತಪ್ಪಲಲ್ಲಿ ನೀರು ಮಾಡ್ಕೋಗವ, ಕಾಯ್ಸೋಗವ, ಕುಳಿ ಕುಯ್ಕೊಳ್ಳದ. ಹ್ಞೂ ಸರಿ ಅವ್ವ, ಬರ್ತೀನಿ.
ನಾನು ಕುಯ್ ಕೊಡ್ತೀನಿ, ಒಂದು ಬಾಟ್ಲಿ ತಗೊಂಡು ಒಂದು ಕುಡ್ಲು ತಗೊಂಡು ಬೈಲಿ ಉಂಜಾಡ್ಕೊಂಡು ಕತ್ ಕುಯ್ಕೊಳ್ಳೋದ.
ಹ್ಞೂ ಸರಿ ತಡೀರಿ, ನೀರು ಮಾಡ್ಬಿಡ್ತೀನಿ ಕಾಯ್ಕೊಳ್ಳಿ. ಮಗ ಒಲೆ ಮೇಲೆ ಬಿಸ್ತಿರಿದ ನೋಡಿ ಕಾಯ್ದವ ಓಣೆ ಮಗ ಹಿಡ್ಕೋಗು ಕೋಳಿಯ ಹೋಗು ತಟ ತಟ್ಟನೆ ತಗೆ ಒತ್ತಾಯ್ತದೆ ಅವ್ರಿಗೂ ಮಳೆ ಹೊತ್ತು ಊರು ಸೇರ್ಕೊಳ್ಳಿ ಒತ್ಲಂತೆಯ.
ಮತ್ತೆ ಬಿರ್ಬಿರು ಮಾಡ್ಬಿಡಿ ತಗೆ ಓದ್ಲತ್ತೆ ಹೋಯ್ತೀವಿ.
ನಾಳೆ ಕೆದ್ದು ಹೋಗಿರೋ ಆಗದು ಸ್ವಾಮಿಗೆ ಒತ್ತದ ಅಂದ್ಬಿಟ್ಟು ನಾನು ಅಕ್ಕಿ ಬಿಡ್ಸ್ಕೊ ಬಂದಿದ್ದೆ.
ಬೇಡ ಕತೆ, ಈಗ ಅಲ್ಲಿ ಊಟ ಮನೆವ ಯಪ್ಪ, ಅಲ್ಲಿ ಉಂಡಿರೋದು ಇನ್ನು ಮೂರು ದಿವಸ ಕಂಡು ಕರ್ಗಕ್ಕೆ ಅಷ್ಟು ಮಟ್ಟಿಗೆ ಪಾಪ ಚೆಂದಾಗಿ ಒಳ್ಳೆ ಭಾವನೆ ಮಾತ್ರ ಚೆನ್ನಾಗಿ ಮಾಡ್ತಾರೆ ಅವರು ಬುಂಡಮ್ಮನ ಮನೆ.
ಅಯ್ಯೋ ಒಳ್ಳೆಯವರು ಕಣಪ್ಪ, ಒಳ್ಳೆಯವರು. ಅಯ್ಯೋ ಹೊಸಿ ಒಳ್ಳೆ ಜನ್ಮ ಅವ್ರು ಆಗಿರೋದಕ್ಕೆ ಇವತ್ತು ನನ್ನ ಮಗಳು ಊರಲ್ಲಿ ನೆಲೆ ನಿಂತವಳೆ ಅವ್ರು ಇರೋದಕ್ಕೆ. ಇಲ್ಲ ಅಂದಿದ್ರೆ ನನ್ನ ಮಗಳು ಕಷ್ಟ ಎಷ್ಟಾಗೋದು ಗೊತ್ತಾ ಮಗ. ಒಳ್ಳೆ ಜನ ಕಣ್ ಮಗ, ಸುಮ್ಮನೆ ಇಲ್ದವದು ಹೇಳ್ಬೇಡ್ದು, ಭಾಳ ಒಳ್ಳೆ ಜನಗಳು.
ನೋಡಿದ್ನಲ್ಲ ಭಾಳ ಒಳ್ಳೆಯವ್ರೆ ಮಾತ್ರ, ಒಂಚೂರು ಅಂಕರಿಲ್ಲ ಅಷ್ಟೊಂದಿದ್ರು ಅಷ್ಟು ಬದುಕು ಬಾಳಿದ್ರು ಭಾಳ ಒಳ್ಳೆ ಜನ ಮಾತ್ರ.
ಒಳ್ಳೆಯವರು ಕಣಪ್ಪ, ಒಳ್ಳೆಯವರು. ಲೇ ಜಯಲಕ್ಷ್ಮಿ ಕಾದಿದ್ದಾವ? ಹ್ಞೂ ಹ್ಞೂ ಕಾದವೆ ಕಣವ, ನಾನು ಚೂರು ಕಾಯ್ಬೇಕು, ಬೆಚ್ಚಗೆ ಮಾಡ್ತೇವನಿ. ಮಾಡಿಸು ಮಾಡಿಸು, ಕೋಳಿ ಹುಂಜ ಬಲ್ತದೆ, ಕಾಯಿಸು ಚೆನ್ನಾಗಿ. ಹ್ಞೂ ಸರಿ ಸರಿ ಆಯ್ತವ, ಹ್ಞೂ ಕಾಯಿಸ್ತೀನಿ ಕಾಯಿಸ್ತೀನಿ. ಓಣಿ ಮಗ ನೀನು ಖಾರ ಆಡ್ಸ್ಕೋಗು, ಹೋಗು ಆಡ್ಸ್ಕೊ ತಟ ತಟ್ಟನೆ ಮಾಡೋ ಗೊತ್ತಾಗಿ ಒತ್ತಲಂತೆ ಓಲಿ ತಗೆ ಹೋಯ್ತೀನಿ ಅಂತಾರಲ್ಲ, ಇನ್ನು ಉಳ್ಕೊಳಕ್ಕಿಲ್ಲ. ಹೋಗತ್ತಾಗೆ ಮಳೆ ಹೊತ್ತು ಒತ್ಲಂತೆ ಊರು ಸೇರ್ಕೊಳ್ಳಿ. ಹ್ಞೂ ಸರಿ ಕಣವ ಆಯಿತು. ಎಲ್ಲ ಅದನ್ನು ಇದ್ದದ ಸಾಂಬಾರ್ ಸೊಪ್ಪು ಗಿಂಬಾರ್ ಸೊಪ್ಪು ಎಲ್ಲವ ಅವ ಅಂತಾರೆ ಸಾಂಬಾರ್ ಸೊಪ್ಪು ಇಲ್ಲ ಕಣವ. ತಾಡಿಲಿ ಜೈನು ಅಲ್ಲಿ ತಕ್ಕ ಹೋಗಿ ಒಂಚೂರು ಕಿತ್ಕೊ ಬರ್ತೀನಿ ಸಾಂಬಾರ್ ಸೊಪ್ಪ. ಹ್ಞೂ ಕಿತ್ಕೊ ಬರೋಗು ಮತ್ತೆ. ಹ್ಞೂ ಹ್ಞೂ ಕಿತ್ಕೊ ಬರ್ತೀನಿ ಕಿತ್ಕೊ ಬರ್ತೀನಿ ತಾಡವ ಇಲ್ಲಿ. ಹ್ಞೂ ನೋಡ್ತೀನಿ. ಅವ ಅವಳು ಇದ್ರೆ ಕೇಳ್ಬಿಟ್ಟು ಕುಯ್ಕ ಆಮೇಲೆ ಬೋದ್ಗಿದರು. ಅಯ್ಯೋ ನಾಲ್ಕು ಅಡ್ಡಿ ಸಾಂಬಾರ್ ಸೊಪ್ಪಿಗೆ ಏನಾದದು ಸುಮ್ಕಿರವ. ಹ್ಞೂ ಸರಿ ಆಯಿತು, ಕಿತ್ಕೊ ಬರೋಗು. ಅವ್ವ ನೀರು ಕಾದವೆ, ಇಟ್ಕೊ ಬರೋಗ್ರಿ ಕೋಳಿಯ.
ಹ್ಞೂ ಇಟ್ಕೊಬರ್ಗು ಮತ್ತೆ ಇಟ್ಕೊಬರ್ಗು.
ಮಗ ಕುಯ್ಸಿಯಾ, ನಾನು ಖಾರ ಹಾಕ್ಸ್ಕೊತೀನಿ. ಹ್ಞೂ ಕಣ್ ಹೋಗವ, ನಾನು ಕುಯ್ಸ್ತೀನಿ. ಹ್ಞೂ ಸರಿ ಕಣ್ ಮಗ ಆಯಿತು ರೀ, ನಡೀರಿ ಮತ್ತೆ ಕುಯ್ಕೊಳ್ಳೋದ.
ಹ್ಞೂ ಸರಿ ಸರಿ ಕುಯ್ಕೊಳದ ಇತ್ತಕ ಕುಡ್ಲು ಅಡೆ ಒಂದು ಚೀಲ ಎಲ್ಲ ತಗೊಬ ಕುಡ್ಲು ಗಿಡ್ಲೆಲ್ಲ.
ಹ್ಞೂ ತತ್ತೀನಿ ತಡೀರಿ, ಹ್ಞೂ ಎಲ್ಲ ತಗೊಬತ್ತೀನಿ ಇಲ್ಲಿಗೆ ತರನಾ.
ಹ್ಞೂ ತಗೋಬಾ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.